ನಲ್ಮೆಯ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರ ಬಾಂಧವರೇ, ನಿಮ್ಮಲ್ಲಿರುವಂತಹ ಕಲೆಯನ್ನ, ಸಂಸ್ಕೃತಿಯನ್ನ ಅನಾವರಣಗೊಳಿಸಲಿಕ್ಕೆ ಒಂದು ಸುವರ್ಣಾವಕಾಶವನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡ್ತಿದೆ. ಕಲೆ ಎನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವಂತೆ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಒಂದು ಕನ್ನಡಿ ಇದ್ದ ಹಾಗೆ. ಸೊ ಆ ಒಂದು ಕಲೆಯನ್ನ ನಮ್ಮ ನೌಕರರು ಒತ್ತಡದಲ್ಲಿರುವಂತಹ ಒಂದು ಸಂದರ್ಭದಲ್ಲಿ ಆ ಕಲೆಯನ್ನ ಅಭಿವ್ಯಕ್ತಗೊಳಿಸಲಿಕ್ಕೆ, ಅವರಲ್ಲಿರುವಂತಹ ಸುಪ್ತವಾಗಿರುವಂತಹ ಒಂದು ಕಲೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಪ್ರತಿ ವರ್ಷದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಮಾಡೋದ್ರ ಮೂಲಕ ಕನ್ನಡ ನಾಡು, ನುಡಿ ಮತ್ತೆ ಭಾಷೆ, ಗಡಿ ಮತ್ತೆ ಸಂಸ್ಕೃತಿಯನ್ನ ಬೆಳೆಸುವಂತ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೊ ನವೆಂಬರ್ ತಿಂಗಳಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಒಂದು ವೇದಿಕೆ ಮಾಡ್ತಾ ಇದ್ದೇವೆ ಮತ್ತೆ ನಗದು ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ವಿಶೇಷವಾಗಿ ಕನ್ನಡ ನಾಡು ನುಡಿಯ ಒಂದು ಜಾನಪದ ಗೀತೆಗಳ ಸಾಮೂಹಿಕ ನೃತ್ಯ ಹಾಗೂ ಕನ್ನಡದ ಚಲನಚಿತ್ರ ಗೀತೆಗಳ, ಕನ್ನಡದ ಗೌರವವನ್ನು ಹೆಚ್ಚಿಸುವಂತ ಗೀತೆಗಳ ಗುಂಪು ನೃತ್ಯದ ಕೂಡ ಸ್ಪರ್ಧೆಗಳನ್ನು ಕೂಡ ಇಟ್ಕೊಂಡಿದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ಆನ್ಲೈನ್ ಅಪ್ಲಿಕೇಶನ್ಸ್ ಈಗಾಗಲೇ ನಾವು ಸಂಘದಿಂದ ರಿಲೀಸ್ ಮಾಡಿದ್ದೇವೆ. ದಯಮಾಡಿ ತಾವೆಲ್ಲ ಕೂಡ ಭಾಗವಹಿಸಿ ಒಂದು ರಜಾ ದಿನ ಒಂದಿಷ್ಟು ಒತ್ತಡದಿಂದ ಹೊರಗೆ ಬಂದು ಸಂತೋಷದಿಂದ ಇರುವಂತಹ ವಾತಾವರಣಕ್ಕೆ ತಾವೆಲ್ಲ ಕೂಡ ಸಾಕ್ಷಿ ಆಗ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಪ್ರತಿ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ರಾಜ್ಯದಿಂದ ಎಲ್ಲರೂ ಕೂಡ ಮುಕ್ತವಾಗಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಸೊ ದಯಮಾಡಿ ಈ ಒಂದು ಸಂದರ್ಭವನ್ನ, ಸುವರ್ಣ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ. ನಲ್ಮೆಯ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರ ಬಾಂಧವರೇ, ನಿಮ್ಮಲ್ಲಿರುವಂತಹ ಕಲೆಯನ್ನ, ಸಂಸ್ಕೃತಿಯನ್ನ ಅನಾವರಣಗೊಳಿಸಲಿಕ್ಕೆ ಒಂದು ಸುವರ್ಣಾವಕಾಶವನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡ್ತಿದೆ. ಕಲೆ ಎನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವಂತೆ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಒಂದು ಕನ್ನಡಿ ಇದ್ದ ಹಾಗೆ. ಸೊ ಆ ಒಂದು ಕಲೆಯನ್ನ ನಮ್ಮ ನೌಕರರು ಒತ್ತಡದಲ್ಲಿರುವಂತಹ ಒಂದು ಸಂದರ್ಭದಲ್ಲಿ ಆ ಕಲೆಯನ್ನ ಅಭಿವ್ಯಕ್ತಗೊಳಿಸಲಿಕ್ಕೆ, ಅವರಲ್ಲಿರುವಂತಹ ಸುಪ್ತವಾಗಿರುವಂತಹ ಒಂದು ಕಲೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಪ್ರತಿ ವರ್ಷದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಮಾಡೋದ್ರ ಮೂಲಕ ಕನ್ನಡ ನಾಡು, ನುಡಿ ಮತ್ತೆ ಭಾಷೆ, ಗಡಿ ಮತ್ತೆ ಸಂಸ್ಕೃತಿಯನ್ನ ಬೆಳೆಸುವಂತ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೊ ನವೆಂಬರ್ ತಿಂಗಳಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಒಂದು ವೇದಿಕೆ ಮಾಡ್ತಾ ಇದ್ದೇವೆ ಮತ್ತೆ ನಗದು ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ವಿಶೇಷವಾಗಿ ಕನ್ನಡ ನಾಡು ನುಡಿಯ ಒಂದು ಜಾನಪದ ಗೀತೆಗಳ ಸಾಮೂಹಿಕ ನೃತ್ಯ ಹಾಗೂ ಕನ್ನಡದ ಚಲನಚಿತ್ರ ಗೀತೆಗಳ, ಕನ್ನಡದ ಗೌರವವನ್ನು ಹೆಚ್ಚಿಸುವಂತ ಗೀತೆಗಳ ಗುಂಪು ನೃತ್ಯದ ಕೂಡ ಸ್ಪರ್ಧೆಗಳನ್ನು ಕೂಡ ಇಟ್ಕೊಂಡಿದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ಆನ್ಲೈನ್ ಅಪ್ಲಿಕೇಶನ್ಸ್ ಈಗಾಗಲೇ ನಾವು ಸಂಘದಿಂದ ರಿಲೀಸ್ ಮಾಡಿದ್ದೇವೆ. ದಯಮಾಡಿ ತಾವೆಲ್ಲ ಕೂಡ ಭಾಗವಹಿಸಿ ಒಂದು ರಜಾ ದಿನ ಒಂದಿಷ್ಟು ಒತ್ತಡದಿಂದ ಹೊರಗೆ ಬಂದು ಸಂತೋಷದಿಂದ ಇರುವಂತಹ ವಾತಾವರಣಕ್ಕೆ ತಾವೆಲ್ಲ ಕೂಡ ಸಾಕ್ಷಿ ಆಗ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಪ್ರತಿ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ರಾಜ್ಯದಿಂದ ಎಲ್ಲರೂ ಕೂಡ ಮುಕ್ತವಾಗಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಸೊ ದಯಮಾಡಿ ಈ ಒಂದು ಸಂದರ್ಭವನ್ನ, ಸುವರ್ಣ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.